ವಿಜಯ್ ಕುಮಾರ್ ಅಂತಂದ್ರೆ ಅದೊಂದು ಸಿದ್ಧಾಂತದ ಪ್ರತಿಪಾದಕ. ವಿಜಯ್ ಕುಮಾರ್ ಅಂತಂದ್ರೆ ಒಂದು ಲವಲವಿಕೆ. ವಿಜಯ್ ಕುಮಾರ್ ಅಂತಂದ್ರೆ ಒಂದು ನೇತೃತ್ವ. ವಿಜಯ್ ಕುಮಾರ್ ಅಂತಂದ್ರೆ ಒಂದು ಒಳ್ಳೆಯ ಭಾಷಣ. ವಿಜಯ್ ಕುಮಾರ್ ಇಲ್ಲದ ಬಿಜೆಪಿಯ ಸಭೆ ಅಂತಂದ್ರೆ ಅದು ಯಶಸ್ವಿ ಸಭೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸುದೀರ್ಘ ವರ್ಷದ ನಮ್ಮೆಲ್ಲರ ನಡುವೆ ಚಟುವಟಿಕೆಗಳನ್ನು ಆರಾಧಿಸಿಕೊಂಡು ಬಂದು ನೂರಾರು ಜನ ಕಾರ್ಯಕರ್ತರನ್ನ ಈ ಸಿದ್ಧಾಂತದಲ್ಲಿ ಬೆಳೆಸಿದಂಥ ವಿಜಯ್ ಕುಮಾರ್ ಇವತ್ತು ನಮ್ಮ ನಡುವೆ ಇಲ್ಲ ಅನ್ನುವಂಥದ್ದೇ ಅತ್ಯಂತ ದುಃಖದ ಸಂಗತಿ. ತುಂಬ ಜನ ನಮ್ಮನ್ನು ಅಗಲಿದಾಗ ನಿರೂಪಕರು ತುಂಬ ಸರಿ ಉಲ್ಲೇಖವನ್ನು ಮಾಡಿದ್ದನ್ನು ನಾನು ಗಮನಿಸಿದ್ದೇನೆ. ಹಿರಿಯ ಚೇತನ, ಹಿರಿಯ ಚೇತನ ಅಂತೇಳಿ ತುಂಬ ಜನರನ್ನ ನಿರೂಪಕರು ಹೇಳ್ತಾ ಹೋಗ್ತಾರೆ. ಆದರೆ ಎಲ್ಲರನ್ನೂ ಕೂಡ ಹಿರಿಯ ಚೇತನ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಹಿರಿಯ ಚೇತನಕ್ಕೆ ಅರ್ಹ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ವಿಜಯ್ ಕುಮಾರ್ರು. ಯಾಕೆ ಅಂತ ಕೇಳಿದ್ರೆ, ಒಂದು ವಿಷಯದ ಕುರಿತಂತೆ ಸಂಕಲ್ಪವನ್ನು ಯಾರು ಮಾಡ್ತಾರೆ, ಆ ಸಂಕಲ್ಪಕ್ಕೋಸ್ಕರ ಜೀವನ ಪೂರ್ತಿ ಯಾರು ಬದುಕ್ತಾರೆ, ಆ ಸಂಕಲ್ಪದ ಅಡಿಯಲ್ಲಿ ತನ್ನ ಕರ್ತೃತ್ವ ಶಕ್ತಿಯನ್ನ ಯಾರು ಮೆರೀತಾರೆ, ಅವರು ಹಿರಿಯ ಚೇತನ ಆಗ್ತಾರೆ. ಬಹುಶಃ ವಿಜಯ್ ಕುಮಾರ್ರು ತನ್ನ ಸುದೀರ್ಘ ವರ್ಷದ ರಾಜಕೀಯ ಜೀವನದ ಸಂಕಲ್ಪವನ್ನು ಮಾಡಿದ್ರು, ಅದರಲ್ಲಿ ಜೀವನವನ್ನು ಸವಿಸಿದ್ರು, ಅದರಲ್ಲಿ ಸಾಕಷ್ಟು ಜನರನ್ನ ಜೋಡಿಸ್ಕೊಳ್ತಾ ಬಂದರು. ನ್ಯಾಯವಾದಿಗಳಾಗಿಯೂ ಕೂಡ ಸುದೀರ್ಘ ವರ್ಷದ ನ್ಯಾಯವಾದಿಗಳು, ವಕೀಲರು. ಅವರು ವಕೀಲಿ ವೃತ್ತಿಯನ್ನ ಮಾಡಿದಂಥ 50ನೇ ವರ್ಷಾಚರಣೆಯನ್ನು ಕೂಡ KARKALA ಮಾಡಿದ್ದು ನಮಗೆ ನೆನಪಿದೆ. ಅದೇ ರೀತಿ ಕಿರಿಯ ವಕೀಲರನ್ನ ತನ್ನ ಜೊತೆಗೆ ಸುದೀರ್ಘವಾಗಿ ಸೇರಿಸ್ಕೊಳ್ತಾ ಹೋಗಿದ್ರು. ಸಾಮಾಜಿಕ ಚಟುವಟಿಕೆಯಲ್ಲಿ ಹತ್ತಾರು ಸಂಘ ಸಂಸ್ಥೆಗಳಿಗೆ ಜೈನ ಜೀರ್ಣೋದ್ಧಾರ ಸಂಘವನ್ನು ಹಿಡಿದುಕೊಂಡು ಆ ಇಡೀ ಸಮಾಜವನ್ನು ಮುನ್ನಡೆಸಿದಂಥ ವ್ಯಕ್ತಿತ್ವ ಅವ್ರದ್ದು. ಹಾಗಾಗಿ ಅವ್ರು ಹಿರಿಯ ಚೇತನ ಅಂತ ನಾನು ಅನ್ಕೊಳ್ತೇನೆ. MK Vijay Kumar ಬಗ್ಗೆ ತುಂಬ ಜನ ಮಾತಾಡಲಿಕ್ಕೆ ಉತ್ಸುಕರಾಗಿದ್ರು ಕೂಡ ಎಲ್ಲರಿಗೂ ಅವ್ರದ್ದೇ ಆದಂಥ ಘಟನೆಗಳು ಇದ್ದೇ ಇದೆ. ಒಂದಲ್ಲ ಹತ್ತಾರು ಘಟನೆಗಳು ಅವ್ರ ನಡುವೆ ಇದ್ದೇ ಇದೆ. ನಾವು ಅವರು ತೀರ್ಕೊಂಡಾಗ ಅವತ್ತು ಹಿಂದಿನ ರಾತ್ರಿಯಿಂದ ಮರುದಿನ ತನಕ ನೂರಾರು ಜನರ ನಡುವೆ ಮಾತಾಡಬೇಕಾದ್ರೆ ಒಬ್ರೊಬ್ರು ಒಂದು ಘಟನೆಯನ್ನ ಉಲ್ಲೇಖ ಮಾಡ್ತಾ ಇದ್ರು. ವಿಜಯ್ ಕುಮಾರ್ ಅಂತಂದಾಗ ಇಲ್ಲಿ ತುಂಬ ಜನ ಉಲ್ಲೇಖ ಮಾಡಿದ್ರು. ಅವರ ಭಾಷಣಗಳು ಅಂತಂದ್ರೆ ಅತ್ಯಂತ ಹಾಸ್ಯದ ರೂಪದಲ್ಲಿ ಭಾಷಣಗಳಿತ್ತು ಅಂತ. ನನಗೆ ಎರಡು ಘಟನೆಗಳು ನೆನಪಾಗತ್ತೆ. 2004ರಲ್ಲಿ ನಾನು ಚುನಾವಣೆಯನ್ನ ಸ್ಪರ್ಧೆ ಮಾಡಬೇಕು ಅಂತೇಳಿ ಹಿರಿಯರು ಹೇಳಿದಾಗ ನಾನು ಅವ್ರ ಮನೆಗೆ ಬೆಳಿಗ್ಗೆ ಹೋಗಿದ್ದೆ. ಬಹುಶಃ 2004 ಫೆಬ್ರವರಿ ಮಾರ್ಚ್ ತಿಂಗಳ ಅವಧಿಯಲ್ಲಿ. ನನ್ನ ಮನಸ್ಸಿನಲ್ಲಿ ಏನು ದುಡುಕ ಇತ್ತು ಅಂತ ಕೇಳಿದ್ರೆ, ಬಹುಶಃ ಅವರು ಅಭ್ಯರ್ಥಿ ಆಗಬೇಕು ಅಂತೇಳಿ ಅಪೇಕ್ಷೆಯನ್ನು ಪಡ್ತಾ ಇದ್ರು. ಆದರೆ ಪಕ್ಷ ನನಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ, ಈಗ ನಾನು ಅವ್ರ ಹತ್ರ ಸಹಕಾರವನ್ನು ಕೇಳಲಿಕ್ಕೆ ಹೋಗಬೇಕು ಅಂತ.
ಬೆಳಿಗ್ಗೆ ಅವ್ರ ಹತ್ರ ಹೋದಾಗ ಅವರು, ಸೂರತ್ತೂರು ಉಳಿದಂಥವ್ರು ಎಲ್ಲರೂ ಕೂಡ ಅತ್ಯಂತ ನಗುಮುಖದಿಂದ, ನನಗೆ ಚೆನ್ನಾಗಿ ನೆನಪಿದೆ, ಬೆಳಿಗ್ಗೆ ನಗುಮುಖದಿಂದ ನನ್ನನ್ನು ಸ್ವಾಗತಿಸಿ ನಿಮಗೆ ಗೆಲ್ಲಿಕ್ಕೆ ಬೇಕಾದಂಥ ಎಲ್ಲ ರೀತಿಯಾದಂಥ ಪ್ರಯತ್ನವನ್ನು ನಾವು ಒಟ್ಟಾಗಿ ಮಾಡೋಣ ಅಂತೇಳಿ ಆಶೀರ್ವದಿಸಿದಂಥ ವ್ಯಕ್ತಿತ್ವ ಅದು. ಅವತ್ತಿನಿಂದ ಮೊನ್ನೆಯ ಚುನಾವಣೆಯ ತನಕ, ಚುನಾವಣೆ ಅಂತಂದಾಗ ವಿಜಯ್ ಕುಮಾರ್ ಇಲ್ಲದಂಥ ಚುನಾವಣೆಗಳನ್ನು ನೆನಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ನಾವು. ಅದು ಗ್ರಾಮ ಪಂಚಾಯಿತಿ ಚುನಾವಣೆಯಿಂದ ಹಿಡಿದು ಲೋಕಸಭಾ ಚುನಾವಣೆಯ ತನಕ. ಅವ್ರದೇ ಭಾಷೆಯಲ್ಲಿ ಹೇಳಬೇಕು ಅಂತಂದ್ರೆ ಚುನಾವಣೆ ಬತ್ತಣು ಅಂತಂದ್ರೆ ಕುಂಬಾರ ಶುರಾಪಣು ಅಂತ ಹೇಳ್ತಾ ಇದ್ರು ಅವರು. ಅಂದ್ರೆ ಆ ರೀತಿ ಎಲ್ಲ ಚುನಾವಣೆಗಳಲ್ಲಿ ತನ್ನನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಂತ ಒಬ್ಬ ಒಳ್ಳೆಯ ಹಿರಿಯ ಕಾರ್ಯಕರ್ತ. ಅವರು ಚುನಾವಣೆಯಲ್ಲಿ ಗೆಲ್ಲಲೇ ಇರ್ಬೋದು, ಗೆದ್ರೆ ಮಾತ್ರ ಯಶಸ್ಸು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಪಕ್ಷದ ಗೆಲುವನ್ನು ಅತ್ಯಂತ ಸಂಭ್ರಮದಿಂದ ನೋಡಿಕೊಂಡಂಥವ್ರು ವಿಜಯ್ ಕುಮಾರ್ರು. ಭಾಷಣಗಳಲ್ಲಿ ಜನರನ್ನ ಅವರು ಕನ್ವಿನ್ಸ್ ಮಾಡ್ತಾ ಇದ್ದಂಥ ರೀತಿ, ಜನರನ್ನ ಯಾಕೆ ಇದನ್ನ ನಾವು ಹೇಳ್ತಾ ಇದ್ದೀವಿ ಎನ್ನುವಂಥ ಮನವರಿಕೆಯನ್ನು ಮಾಡ್ಕೊಳ್ತಾ ಇದ್ದಂಥ ರೀತಿಯನ್ನ ಗಮನಿಸಿದ್ರೆ ನಮಗೆ ಯಾರಿಗೂ ಕೂಡ ಆ ಭಾಷಣದ ಕಲೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಾನು 2004ರಲ್ಲಿ ಚುನಾವಣೆಯನ್ನು ಸ್ಪರ್ಧೆ ಮಾಡಿದಾಗ ಒಂದು ಹತ್ತಾರು ಸಭೆಗಳಿಗೆ ಹೋಗಿದ್ವಿ. ಎಲ್ಲರಿಗೂ ಇಲ್ಲಿ ಕೂತಂತ ತುಂಬ ಜನ ಕಾರ್ಯಕರ್ತರಿಗೆ 2004ರ ಚುನಾವಣೆ ಒಂದು ಸವಾಲಿನ ಚುನಾವಣೆ. ಆಗ ಕಾಂಗ್ರೆಸ್ಸಿಗರು ಹೇಳ್ತಾ ಇದ್ದಿದ್ದೇನು ಅಂತ ಕೇಳಿದ್ರೆ, ಬಿಜೆಪಿಗೆ ಓಟ್ ಹಾಕಿದ್ರೆ ನಿಮಗೆ ಭೂ ಸುಧಾರಣೆಯಲ್ಲಿ ಮಂಜೂರಾತಿ ಆಗಿದ್ದಂಥ ಭೂಮಿ ವಾಪಸ್ ತಗೊಂಡ್ಬಿಡ್ತಾರೆ ಅಂತೇಳಿ ಕಾಂಗ್ರೆಸ್ಸಿಗರು ಹೇಳ್ತಾ ಹೋಗ್ತಾ ಇದ್ರು. ನಮಗೆ ಮೊದಲನೇ ಚುನಾವಣೆ ನಮಗೊಂದು ತುಡಿತಾ ಇತ್ತು, ಅದನ್ನ ಹಂಗೇನಾರು ಆಗ್ಬಿಟ್ರೆ ಓಟ್ ವ್ಯತ್ಯಾಸ ಆಗ್ಬಿಟ್ರೆ ಏನು ಅಂತ. ನಾನು ವೇದಿಕೆಯಲ್ಲಿ ಕೂತ್ಕೊಂಡು ಯಾವುದೋ ಹಳ್ಳಿನಲ್ಲಿ ವಿಜಯ್ ಕುಮಾರ್ಗೆ ಹೇಳಿದೆ, ಭೂ ಸುಧಾರಣೆದ ಜಾಗಪುರ ಪೋಪುಣು ಪನೊಂದುಲ್ಲಿರೋ ವಕೀಲರೇ ದಾದ ಮನ್ಪುನು ಅಂತ. ಅಂಚ ಪನ್ಪೇರ, ಭಾಳ ಕ್ಯಾಶುವಲ್ ಆಗಿದ್ರು ಅವರು. ಅಂಚ ಪನ್ಪೇರ ಅಂತ ಕೇಳಿದ್ರು. ಕೇಳಿ ಭಾಷಣ ಶುರು ಮಾಡಿದ್ರು. ಯಾರ ಪನ್ಪೇರಿಗೆ ಅವ್ರದ್ದೇ ಒಂದು ಅದೊಂದು ರಾಗ ಇತ್ತು ಅವ್ರದ್ದು. ಇಂಚ ಪೋಪುಣಿಗೆ ಜಾಗ ಕಾಂಡೆ ನಿಕ್ಕಲ್ ಕೂಲ್ದೆಕ್ಕು ಅರ್ಥ ಇಂಚಿ ನಾವು, ಅವ್ರಿಗೆ ಗೊತ್ತದು ಪೇಸ್ಟು ಅಂತ. ಆದ್ರೆ ಅವ್ರು ಜನರ ಹತ್ರ ಹೇಳಿಸ್ತಾ ಇದ್ರು, ಕೂಲ್ದೆಕ್ಕು ಇರತ್ತ ಇಂಚಿ ನಾವು ಅಂತ. ಜನ ಹೇಳ್ತಾ ಇದ್ರು ಟೂತ್ ಪೇಸ್ಟ್ ಅಂತ. ಟೂತ್ ಪೇಸ್ಟ್ ಅವರ ಪಿರಬತ್ತಣ್ಣ ಕೂಡ ವಾಪಸ್ ಪೋಪುಣೆ ಅಂತ ಕೇಳ್ತಾ ಇದ್ರು. ಅಂದ್ರೆ ಜನರನ್ನ ಯಾವ ವಿಷಯದಲ್ಲಿ ಯಾವ ರೀತಿ ಅದನ್ನ ಹೇಳಬೇಕು ಅನ್ನುವಂಥದ್ದು ಬಹಳ ಚೆನ್ನಾಗಿ ವಿಜಯ್ ಕುಮಾರಿಗೆ ಗೊತ್ತಿತ್ತು. ಕೊಜೆಂಟ್ರಿಸಿನ ಬಗ್ಗೆ ನಾನು ಹೇಳಬೇಕು ಅಂತ ಅನ್ಕೊಂಡಿದ್ದೆ. ನಾವು ಉಡುಪಿಯ ಪವರ್ ಕಾರ್ಪೊರೇಷನ್ನ ಪ್ರತಿಭಟನೆಗೆ ಹೋಗಿದ್ವಿ, ಬಹಳ ದೊಡ್ಡ ಪ್ರತಿಭಟನೆ. ನಾನು ಹೋಗಿದ್ದೆ ಆ ಪ್ರತಿಭಟನೆಯಲ್ಲಿ. ಅವಾಗ ಸಾವಿರಾರು ಜನ ಪೊಲೀಸರನ್ನ ನಿಯುಕ್ತ ಮಾಡಿದ್ರು ಸರ್ಕಾರ, ಆ ಪ್ರತಿಭಟನೆಯನ್ನ ಹತ್ತಿಕ್ಕಬೇಕು ಅಂತೇಳಿ. ನಾವೆಲ್ಲ ಪೊಲೀಸರಿದ್ದಾಗ ಹೇಗೆ ಭಾಷಣ ಮಾಡಬೇಕು ಅಂದ್ರೆ ಆಕ್ರೋಶದಲ್ಲಿ ನಾವು ಭಾಷಣ ಮಾಡೋದು, ನಾವೆಲ್ಲ ಭಾಷಣ ಮಾಡಿದ್ವಿ. ಆಮೇಲೆ ವಿಜಯ್ ಕುಮಾರದ ಭಾಷಣ ನನಗೆ ಈಗಲೂ ಅದು ಕಣ್ಣಿಗೆ ಕಟ್ಟದಂಗಿದೆ ಹೇಗೆ ಭಾಷಣ ಮಾಡಿದ್ರು ಅಂತ. ಅವ್ರು ಹೇಳಿದರು, ಒರಿ ಪಿಕ್ ಪ್ಯಾಕೆಟ್ ದಾಯೆ ಕಲ್ವೆ ತಿಕ್ಕೇಡ ಒರಿ ಪೊಲೀಸ್ ದಾಯನ ಲೆತ್ತಂಬರ್ಪೆ, ಒರಿ ಮರ್ಡ್ರ್ ಮಂತೇಡ ಆಯನ ಪೊಲೀಸ್ ಜೀಪುಡ್ ಲೆತ್ತಾರ್ಪೇರೆ ಆಯ್ ಒಂತ ಮಲ್ಲ ಕಲ್ವೆ. ಈತು ಜನ ಪೊಲೀಸ್ ತಕ್ಕಲ್ ಸೇರ್ದೇರು ಅಂದ್ಕೊಂಡ ಒಂದು ಏತು ಮಲ್ಲ ಕಲ್ವೆ ಎಂಬೆ ಅಂತ ಹೇಳಿದ್ರು ಅವರು. ಅಂದ್ರೆ ಜನರನ್ನ ಯಾವ ರೀತಿ ಅವರು ಅದನ್ನ ಹೇಳ್ತಾ ಇದ್ರು ಅಂತ, ಸುಮ್ಮನೆ ಭಾಷಣ ಮಾಡೋದಲ್ಲ, ಜನರನ್ನ ಕನ್ವಿನ್ಸ್ ಮಾಡೋದು ಹೇಗೆ ಅನ್ನೋದನ್ನ ವಿಜಯ್ ಕುಮಾರ್ನಿಂದ ನಾವು ಕಲಿಬೇಕಾಗಿದೆ. ಮತ್ತು ಅಷ್ಟೇ ಭಾವನಾತ್ಮಕವಾಗಿ ಮತ್ತು ವೈಚಾರಿಕತೆಯ ವಿಷಯಗಳು ಬಂದಾಗ, ಅದು ಬಿಜೆಪಿಯ ತುರ್ತು ಪರಿಸ್ಥಿತಿಯ ಹೋರಾಟ, ಸಂಘದ ಹೋರಾಟಗಳು, ಅದು ಹಿಂದಿನ ಕಾಲದ ಬಿಜೆಪಿಯ ಹೋರಾಟಗಳನ್ನು ಹೇಳ್ತಾ ಹೋದಾಗ ಅವರಷ್ಟೇ ಭಾವುಕರಾಗ್ತಿದ್ರು. ಅವ್ರು ಯಾವ ಭಾಷಣವನ್ನು ಆ ವಿಷಯಗಳನ್ನು ಕೈಗೆತ್ಕೊಂಡ್ರು ಅಂತಂದ್ರೆ ಭಾವುಕರಾಗ್ತಿದ್ರು. ನಾನೇ ತುಂಬ ಸರಿ ವೇದಿಕೆಯಲ್ಲಿ ಹೇಳ್ತಾ ಇದ್ದೆ, ಸರ್ ಅದನ್ನೆಲ್ಲ ನೆನಪು ಮಾಡ್ಕೋಬೇಡಿ ಅಂತ. ಯಾಕೆಂದ್ರೆ ಅಷ್ಟು ಪ್ರಮಾಣದಲ್ಲಿ ಅವ್ರು ಭಾವುಕರಾಗ್ತಾ ಇದ್ರು. ಅಷ್ಟೇ ಸಡನ್ ಆಗಿ ಆಕ್ರೋಶವೂ ಕೂಡ ಅವ್ರ ಹತ್ರ ಬರ್ತಾ ಇತ್ತು. ಈ ರೀತಿ ವೈಚಾರಿಕತೆಯ ಬದ್ಧತೆಯನ್ನು ಇಟ್ಟುಕೊಂಡು ಭಾವುಕತೆಯಿಂದ ಜನರನ್ನ, ಕಾರ್ಯಕರ್ತರನ್ನ ಹುರಿದುಂಬಿಸ್ತಾ ಇದ್ದಂಥ, ತನ್ನ ಪ್ರಖರವಾದಂಥ ಮಾತುಗಳಿಂದ, ಮೊನಚುಗಳಿಂದ ವಿರೋಧಿಗಳನ್ನ, ಟೀಕೆಗಳನ್ನು ಭಾಳ ಸಾಫ್ಟಾಗಿ ಹಾಸ್ಯಭರಿತವಾಗಿ ಟೀಕೆಗಳನ್ನು ಮಾಡ್ತಾ ಪಾರ್ಟಿಯನ್ನು ಮುನ್ನಡೆಸಿದಂಥವ್ರು ಮಾನ್ಯ ವಿಜಯ್ ಕುಮಾರ್, ಹಿರಿಯ ಚೇತನ್ ಅವರು. ತುಂಬ ಸರಿ ನಮಗನ್ಸುತ್ತೆ, ದೇಶದ ಬಿಜೆಪಿನಲ್ಲಿ ವಾಜಪೇಯಿ ಮತ್ತು ಅದ್ವಾನಿಯವರ ಜೋಡಿ ಭಾಳ ಸುಂದರವಾಗಿ ಬಿಜೆಪಿಯನ್ನು ಮುನ್ನಡೆಸಿತ್ತು. ಕರ್ನಾಟಕದಲ್ಲಿ ಅನಂತಕುಮಾರ್ ಯಡಿಯೂರಪ್ಪನವರ ಜೋಡಿ ಕರ್ನಾಟಕದ ಬಿಜೆಪಿಯನ್ನು ಬೆಳೆಸ್ತು. ಉಡುಪಿನಲ್ಲಿ ಸೋಮಶೇಖರ್ ಭಟ್ರು, VS ಆಚಾರ್ಯರ ಜೋಡಿ ಉಡುಪಿ ಜಿಲ್ಲಾ ಬಿಜೆಪಿಯನ್ನು ಬೆಳೆಸ್ತು. KARKALA ದಲ್ಲಿ ವಿಜಯ್ ಕುಮಾರ್ ಮತ್ತು ಪ್ರಭಾಕರ್ ಕಾಮತ್ರ ಜೋಡಿ KARKALA ದ ಬಿಜೆಪಿಯನ್ನು ಬೆಳೆಸ್ತು ಅನ್ನೋದನ್ನ ನಾವು ತುಂಬ ಸರಿ ಬೇರೆ ಬೇರೆ ಸಂದರ್ಭಗಳಲ್ಲಿ ನೆನೆಸ್ಕೊಳ್ತೇವೆ. ಆ ರೀತಿ ಒಂದೊಂದು ಕೊಂಡಿಗಳನ್ನು ನಾವು ಕಳ್ಕೊಂಡಾಗ ಅವರು ನಮಗೆ ಯಾವ ರೀತಿ ಮಾರ್ಗದರ್ಶನಗಳನ್ನು ಮಾಡಿದ್ರು, ಅವರು ಯಾವ ಯಾವ ಸಂಗತಿಗಳನ್ನು ನೆನಪು ಮಾಡ್ಕೊಳ್ತಾ ಇದ್ರು ಅನ್ನುವಂಥದ್ದು, ಅದನ್ನು ಅನುಸರಿಸ್ಕೊಂಡು ಹೋಗ್ಬೇಕಾಗಿರುವಂಥದ್ದು ಇವತ್ತಿನ ನುಡಿನಮನದ ಕರ್ತವ್ಯ ಅಂತ ನಾನು ಅನ್ಕೊಳ್ತೇನೆ. 20-25 ವರ್ಷ ಆಯಿತು ನಾನು KARKALAಕ್ಕೆ ಬಂದು. ಎಲ್ಲ ಚುನಾವಣೆಗಳಲ್ಲಿ ಗೆಲ್ಲಿಸೋದ್ರಲ್ಲಿ ಮುಂಚೂಣಿ ಅಗ್ರೇಸರ್ ಮಾನ್ಯ ವಿಜಯ್ ಕುಮಾರ್ರೇ. ಮಣರಾಜ್ ಶೆಟ್ಟರು ಹೇಳಿದರು, ಒಬ್ಬ ಅಭ್ಯರ್ಥಿಯನ್ನು ಯಾವ ರೀತಿ ಪ್ರಮೋಟ್ ಮಾಡಬೇಕು ಅನ್ನೋದ್ರಲ್ಲಿ ವಿಜಯ್ ಕುಮಾರ್ ಎತ್ತಿದ ಕೈ. ಅದರಲ್ಲಿ ಅವರು ಮೊದಲ ದಿನದ ಭಾಷಣದಿಂದ ಹಿಡಿದು ಮೊನ್ನೆಯ ಚುನಾವಣೆಯ ತನಕ, ಯಾನು ಬರ್ಪಿನ ಚುನಾವಣೆಗೆ ಇಪ್ಪುಜಿ ಈ ಜವನನ್ ಗೆಂದಾಲೆ ಅಂತೇಳಿ ಮೊನ್ನೆ ಮೊನ್ನೆಯ ತನಕವೂ ಕೂಡ ಅವರು ಭಾಷಣವನ್ನು ಮಾಡಿದರು. ಮತ್ತು ಅದೇ ಅಷ್ಟೇ ಆಸೆ ಭರಿತವಾಗಿ ಹಿಂದೆ ಬಂದ್ಬಿಡೋರು, ಅಂಚ ಪೋಯಿನ ಚುನಾವಣೆ ಇಡ್ಲ ಏನು ಪಂತೆ ಅಂತ ಹೇಳ್ತಾ ಇದ್ರು, ಅಷ್ಟೇ ಹಿಂದಕ್ಕೆ ಬಂದ್ಬಿಡೋರು. ಅಂದರೆ ಒಂದು ಚುನಾವಣೆಯ ನೇತೃತ್ವವನ್ನು ಯಾವ ರೀತಿ ತೆಗೆದುಕೊಳ್ಬೇಕು, ಒಬ್ಬ ಅಭ್ಯರ್ಥಿಯನ್ನು ಯಾವ ರೀತಿ ಪ್ರತಿಬಿಂಬಿಸಬೇಕು, ದೇಶದ ವಿಷಯ, ನರೇಂದ್ರ ಮೋದಿಯವರ ವಿಷಯಗಳು ಬಂದಾಗ ಯಾವ ರೀತಿ ಸಾರ್ವಜನಿಕ ಸಭೆಯನ್ನು ಪ್ರಕಟ ಮಾಡಬೇಕು, ಇದೆಲ್ಲದನ್ನೂ ಕೂಡ ಭಾಳ ಒಂದು ಸೈದ್ಧಾಂತಿಕವಾಗಿ ನಮ್ಮ ಜೊತೆಗೆ ಗಟ್ಟಿಯಾಗಿ ನಿಂತಂಥ ಒಬ್ಬ ಹಿರಿಯ ಚೇತನ ಮಾನ್ಯ ವಿಜಯ್ ಕುಮಾರ್ ಅಂತ ನಾನು ಅನ್ಕೊಳ್ತೇನೆ. ಅವರಲ್ಲಿದ್ದಂಥ ಜ್ಞಾಪಕ ಶಕ್ತಿ, ಅವರಲ್ಲಿದ್ದಂಥ ಇತಿಹಾಸದ ಸಂಗತಿಗಳು, ಇವೆಲ್ಲವೂ ಕೂಡ ಇನ್ಯಾರಿಂದನೂ ನಿರೀಕ್ಷೆ ಮಾಡಲಿಕ್ಕಾಗುತ್ತೆ ಅಂತ ನಂಗೆ ಅನ್ಸೋದಿಲ್ಲ. ಇನ್ಯಾರಿಂದನೂ ಬೇರೆ ಬೇರೆ ವಿಷಯಗಳ ನಿರೀಕ್ಷೆ ಮಾಡ್ಬೋದು, ಆದರೆ ವಿಜಯ್ ಕುಮಾರರ ಹಾಸ್ಯದ ಭಾಷಣ, ವಿಜಯ್ ಕುಮಾರ್ ಅವರ ಸೈದ್ಧಾಂತಿಕ ಭಾಷಣ, ವಿಜಯ್ ಕುಮಾರ್ ಅವರ ಪ್ರಖರ ಭಾಷಣ, ವಿಜಯ್ ಕುಮಾರ್ ಅವರ ಜ್ಞಾನ ಭಂಡಾರ, ಇದನ್ನು ಬೇರೆ ಯಾರಿಂದನೂ ಕೂಡ ನಮಗೆ ನಿರೀಕ್ಷೆ ಮಾಡಲಿಕ್ಕೆ ಇವತ್ತು ಸಾಧ್ಯ ಆಗದಲ್ಲಿರುವಂಥ ಸ್ಥಿತಿಯಲ್ಲಿದ್ದೀವಿ ಅಂತ ನಾನು ಅನ್ಕೊಳ್ತೇನೆ. ಇಂಥ ವಿಜಯ್ ಕುಮಾರರು ಇವತ್ತು ನಮ್ಮ ನಡುವೆ ಇಲ್ಲ ಅನ್ನುವಂಥದ್ದು ಭಾಳ ದೊಡ್ಡ ಶೂನ್ಯ ನಮಗೆ. ವಿಜಯ್ ಕುಮಾರ್ರಿಗೆ 75 ಆದಾಗ, ಪ್ರಭಾಕರ್ ಕಾಮತ್ರಿಗೆ 80 ವರ್ಷ ತುಂಬಿದಾಗ ನಾವು ಇದೇ ಹಿತೈಷಿ ಬಳಗ ಒಂದು ಧ್ಯೇಯವಂದನ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಭಾಳ ಖುಷಿಯಿಂದ ಆ ಧ್ಯೇಯವಂದನ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ವಿ. ನನಗೆ ಚೆನ್ನಾಗಿ ನೆನಪಿದೆ, ಅವರಿಗೆ ಸನ್ಮಾನ ಮಾಡಿ ಅವರಿಗೋಸ್ಕರನೇ 2 ಹಾಡುಗಳನ್ನು ನಾವು ರಚನೆ ಮಾಡಿ ವಿಜಯ್ ಕುಮಾರ್, ಪ್ರಭಾಕರ್ ಕಾಮತ್ರನ್ನ ಸನ್ಮಾನ ಮಾಡಿದ್ವಿ ನಾವು. ಒಂದು ಭಾವನಾತ್ಮಕವಾದಂಥ ಕಾರ್ಯಕ್ರಮ. ಮಾನ್ಯ ಶಂಕರಮೂರ್ತಿಯವರು ಆ ಕಾರ್ಯಕ್ರಮಕ್ಕೆ, ಕಜಂಪಾಡಿಯವರು ಕಾರ್ಯಕ್ರಮಕ್ಕೆ ಬಂದಿದ್ದರು. ನೀವು ನಂಬ್ತಿರೋ ಬಿಡ್ತಿರೋ, ಆ ಕಾರ್ಯಕ್ರಮವನ್ನು ಕಾರ್ಯಕ್ರಮ 7-7:30 ಮುಗೀತು. 10:30 ತನಕ ನಾವು ಕುತ್ಕೊಂಡಿದ್ವಿ. 10:30 ತನಕ ಅವ್ರು ನಮ್ಮ ಜೊತೆಗಿದ್ದರು. ಅವ್ರಿಗೆ ಗೊತ್ತ ಅತ್ಯಂತ ಖುಷಿ, ತನಗೆ ಸನ್ಮಾನ ಮಾಡಿದ್ರಿ ಅನ್ನೋದ್ರ ಜೊತೆಯಲ್ಲಿ ಈ ರೀತಿ ಒಂದು ಧ್ಯೇಯವಂದನ ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕಿನಲ್ಲಿ ಮಾಡಿದ್ರಲ್ಲ ಅಂತ ಭಾಳ ಖುಷಿ ಪಟ್ಟಿದ್ರು ಅವರು. ನಾವು ಎದ್ದೋಗುವ ತನಕವೂ ಕೂಡ 10:30 ತನಕ ಅವ್ರು ಎದ್ದೋಗ್ಲಿಲ್ಲ. ಇತ್ತೀಚಿನ 6 ತಿಂಗಳ ಕೆಳಗಡೆ ಸಿಕ್ಕಾಗ ನಾನು ಅವ್ರ ಹತ್ರ ಹೇಳ್ತಾ ಇದ್ದೆ, ಮಾತೆರೆಗ್ಲ ವಯಸ್ಸಾ ಉಂಡುಂಡು ವಕೀಲ್ರೆ ಅಂತ ಹೇಳಿದಾಗ ಅವ್ರು ಹೇಳ್ತಾ ಇದ್ರು, ಎಂಕು ನಾನು ಎಂಜಾಯ್ ಮಂತೊಂದಿಲ್ಲ, ಎಂಕ್ ಓಲಾಣ ಪೋಯಿನ ಕೂಡಲೇ ಒಂದು ಚೇರ್ ಬಿಡ್ದು ಕೊರ್ಪೇರಿ, ಎಂಕ್ ಅವೇ ಗೌರವ, ಎಂಕ್ ಓಲಾಣ ಕೂಡಲೇ ಕೂಡಲೇ ವಕೀಲರೇ ಬರ್ತಾರಾ ಅಂತ ನನ್ನ ಮುಂದೆ ಕರ್ಕೊಂಡು ಹೋಗ್ತಾರೆ, ನಾನು ಇದೆಲ್ಲದನ್ನು ಕೂಡ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ರು. ನಂಗೆ ಆ ಶಬ್ದ ಇವತ್ತಿಗೂ ನೆನಪಿದೆ, ಯಾನೊಂದನ್ನು ಎಂಜಾಯ್ ಮಂತೊಂದಿಲ್ಲ ಅಂತ ಹೇಳಿದರು. ಅಂದರೆ ಎಲ್ಲ ಪ್ರತಿ ಕ್ಷಣವ ಸಂಗತಿಗಳನ್ನು ಕೂಡ ಅದನ್ನು ಸ್ವೀಕಾರ ಮಾಡ್ತಾ ಇದ್ರು, ಅದನ್ನು ಅನುಭವಿಸ್ತಾ ಇದ್ರು, ಅದನ್ನು ಇನ್ನೊಬ್ಬರ ಹತ್ರ ಹೇಳ್ಕೊಳ್ತಾ ಇದ್ರು. ಈ ರೀತಿಯಾದಂಥ ಒಂದು ಒಳ್ಳೆಯ ವ್ಯಕ್ತಿತ್ವ ವಿಜಯ್ ಕುಮಾರದ್ದು. ನಾನು ಆಗಲೇ ಹೇಳಿದಂತೆ 25 ವರ್ಷದ ನನ್ನ ರಾಜಕಾರಣದಲ್ಲಿ ಇಂಥದನ್ನು ಮಾಡಲೇಬೇಕು ಅಂತ ಯಾವತ್ತೂ ಕೂಡ ಅವ್ರು ಹೇಳಲೇ ಇಲ್ಲ. ಹಾಗಂತೇಳಿ ನಮ್ಮನ್ನು ಗೆಲ್ಲಿಸ್ಕೊಟ್ಟಿದ್ದವರೇ, ಪ್ರಭಾಕರ್ ಕಾಮತ್ರು, ವಿಜಯ್ ಕುಮಾರರೇ ಪಾರ್ಟಿಯನ್ನು ಗೆಲ್ಲಿಸ್ಕೊಟ್ಟಿದ್ದು. ಆದರೆ ಗೆಲ್ಲಿಸ್ಕೊಟ್ಟ ನಂತರ ಒಬ್ಬ MLA ಇದನ್ನು ಮಾಡಲೇಬೇಕು ಅಂತ ಅವರಿಬ್ಬರು ಯಾವತ್ತೂ ಕೂಡ ನಮ್ಮನ್ನು ಒತ್ತಾಯವನ್ನು ಮಾಡಲೇ ಇಲ್ಲ. ಅಂದರೆ ಯಾವತ್ತೂ ಕೂಡ ಅಧಿಕಾರದಲ್ಲಿ ನಾನಿರಬೇಕು ಅಂತ ಅವ್ರಿಗೆ ಇಬ್ರಿಗೂ ಅನ್ನಿಸ್ಲಿಲ್ಲ. ಯಾವತ್ತೂ ಕೂಡ ಫೋನ್ ಮಾಡಿ ಅದನ್ನು ಮಾಡಬೇಕು ನೀನು, ಇದನ್ನು ಮಾಡಬೇಕು ಅಂತೇಳಿ ಅವರಿಬ್ಬರು ಹೇಳಲಿಲ್ಲ. ಹಾಗಂತೇಳಿ ಚುನಾವಣೆ ಬಂದಾಗ ಅವರಿಬ್ಬರೇ ಮುಂಚೂಣಿಯಲ್ಲಿ ಇತ್ತಂತವ್ರು. ಈ ರೀತಿಯ ಒಂದು ವಿಶೇಷವಾದಂಥ ವ್ಯಕ್ತಿತ್ವವನ್ನು KARKALAದಲ್ಲಿ ನಾವು ಇಟ್ಕೊಂಡಂಥವ್ರು ಮೊನ್ನೆ ವಿಜಯ್ ಕುಮಾರರು ಮತ್ತು ಮಾಳೆ ಪ್ರಭಾಕರ್ ಕಾಮತ್ರು. ಪ್ರಭಾಕರ್ ಕಾಮತ್ರನ್ನ ಭಾಳ ಸಾಂದರ್ಭಿಕವಾಗಿ ಹೇಳಿದರು, ನನಗಿಂತ 5 ವರ್ಷ ಸಣ್ಣಕ್ಕವರು, ನನ್ನ ಆಯುಸ್ಸನ್ನವ್ರಿಗೆ ಕೊಡ್ತಾ ಇದ್ದೆ. ಅಂದರೆ ಈ ರೀತಿ ಅನ್ಯೋನ್ಯತೆ ಇದ್ದಂಥ ವಿಜಯ್ ಕುಮಾರ್ ಇವತ್ತು ನಮ್ಮ ನಡುವೆ ಇಲ್ಲ ಅನ್ನುವಂಥದ್ದು ನಾನು ಅದನ್ನೇ ನೆನೆಸ್ಕೊಳ್ತಾ ಇದ್ದೆ. ವಿಜಯ್ ಕುಮಾರ್ ಇಲ್ಲದಂಥ BJP, Vijay Kumar ಇಲ್ಲದಂಥ ಚುನಾವಣೆ, ವಿಜಯ್ ಕುಮಾರ್ ಇಲ್ಲದಂಥ BJPಯ ಸಭೆಗಳು, ವಿಜಯ್ ಕುಮಾರ್ ಇಲ್ಲದಂಥ KARKALAದ ನ್ಯಾಯಾಲಯ, ವಿಜಯ್ ಕುಮಾರ್ ಇಲ್ಲದಂಥ ಮಹಾಮಸ್ತಕಾಭಿಷೇಕ, ವಿಜಯ್ ಕುಮಾರ್ ಇಲ್ಲದಂಥ ಜೈನ ಸಮಾಜ, ಇದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ನಮ್ಗೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಆ ರೀತಿ ಸಂಪೂರ್ಣವಾದಂಥ ಸಕ್ರಿಯತೆಯನ್ನು ತೊಡಗಿಸ್ಕೊಂಡಂಥ ವಿಜಯ್ ಕುಮಾರ್ ಇವತ್ತು ನಮ್ಮ ನಡುವೆ ಇಲ್ಲ. ನುಡಿ ನಮನ ಅಂತಂದಾಗ ಒಂದು ಭಾಷಣ ಅಥವಾ ಇನ್ನೇನೋ ಒಂದು ನಿಮಿಷದ ಮೌನಾಚರಣೆ ಅಂತ ನಂಗೆ ಅನ್ಸೋದಿಲ್ಲ. ಯಾವ ವ್ಯಕ್ತಿ ಯಾವ ವಿಚಾರವನ್ನು ಸುದೀರ್ಘ ವರ್ಷಗಳ ಕಾಲ ಅನುಸರಿಸ್ಕೊಂಡು ಬಂದಿದ್ರೋ ಅದನ್ನು ಮುನ್ನಡೆಸುವಂಥದ್ದೇ ಅವರಿಗೆ ಸಲ್ಲಿಸುವಂಥ ನಿಜವಾದಂಥ ನುಡಿ ನಮನ ಅಂತ ನಾನು ಅಂದ್ಕೊಳ್ತೇನೆ. ಆ ಹಿಂದುತ್ವದ ಚಟುವಟಿಕೆ, ಆ ರಾಷ್ಟ್ರೀಯತೆಯ ಚಟುವಟಿಕೆ, ಪಕ್ಷದ ಚಟುವಟಿಕೆ ಬಂದಾಗ ಅವರು ತೊಡಗಿಸ್ಕೊಂಡಂಥ ಸಕ್ರಿಯತೆಗಳು ಇವತ್ತಿನ ರಾಜಕಾರಣದಲ್ಲಿ ಅದನ್ನು ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಸರ್ಕಾರ ಬಂದಾಗ ನನಗೇನಾದ್ರು ಬೇಕು ಅಂತ ಅವ್ರು ಯಾವತ್ತೂ ಕೂಡ ಕೇಳಲಿಲ್ಲ. ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ, ನಾನು ಸೋತಿದ್ದೇನೆ, ನನಗಿನ್ನೇನು ಭವಿಷ್ಯ ಇಲ್ಲ ಅಂತ ಅವ್ರು ಯಾವತ್ತೂ ಕೂಡ ಅಂದ್ಕೊಳ್ಳೇ ಇಲ್ಲ. ಆದರೆ ಎಲ್ಲ ಸಂದರ್ಭದಲ್ಲೂ ಕೂಡ ಆ ಸಕ್ರಿಯತೆಯನ್ನು ತೋರಿಸ್ತಾ ಇದ್ರು. ಗ್ರಾಮ ಪಂಚಾಯಿತಿಯ ಚುನಾವಣೆಯಲ್ಲೂ ಕೂಡ ನಮ್ಮ ಸಿಂಬಲ್ ಇಲ್ಲಾದರೂ ಕೂಡ ನಮ್ಮ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತೇಳಿ ದೂರದ ಈದುವಿನಿಂದ ಇನ್ನಾದ ತನಕ, ಹೊಸ್ಮಾರಿನಿಂದ ಹಿಡಿದು ಬೆಳಿಂಜೆಯ ತನಕ ನಿರಂತರವಾಗಿ ಓಡಾಟವನ್ನು ಮಾಡಿ ಪಕ್ಷದ ಗೆಲುವನ್ನು ನನ್ನ ಸಂಭ್ರಮ ಅಂತೇಳಿ ಅಂದ್ಕೊಳ್ತದ್ದಂಥ ವಿಜಯ್ ಕುಮಾರನ ಆ ವಿಚಾರವನ್ನು ಮುನ್ನಡೆಸುವಂಥದ್ದೇ, ಆ ವಿಚಾರದ ಅಡಿಯಲ್ಲಿ ಇನ್ನಷ್ಟು ಚಟುವಟಿಕೆಯನ್ನು ಮಾಡುವಂಥದ್ದೇ ಅವರಿಗೆ ಸಲ್ಲಿಸುವಂಥ ನಿಜವಾದಂಥ ನುಡಿ ನಮನ ಅಂತ ನಾನು ಅಂದ್ಕೊಳ್ತೇನೆ. ಹಾಗಾಗಿ ನಾವೆಲ್ಲ ಕಾರ್ಯಕರ್ತರು ಅವರು ಯಾವ ವಿಚಾರವನ್ನು ನಂಬಿ ಇಷ್ಟು ವರ್ಷಗಳ ಕಾಲ ಸಂಕಲ್ಪ ಶಕ್ತಿಯನ್ನು ಮಾಡಿಕೊಂಡು ಸುದೀರ್ಘ ಜೀವನವನ್ನು ನಡೆಸಿದ್ರು, ಆ ವಿಚಾರವನ್ನು ಮುನ್ನಡೆಸುವಂಥ ಕೆಲಸವನ್ನು ನಾವು ಮಾಡಿದರೆ ಅದು ಅವರಿಗೆ ನಿಜವಾಗಿ ಅಲ್ಲಿ ಸಲ್ಲಿಸುವಂಥ ಶ್ರದ್ಧಾಂಜಲಿ ನುಡಿ ನಮನ ಅಂತ ನಾನು ಅಂದ್ಕೊಳ್ತೇನೆ. ಆ ಕಾರ್ಯವನ್ನು ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.